ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲೊಂದು ಮೂರು ಮೊಟ್ಟೆಯನ್ನು ಇಟ್ಕೊಂಡಿದ್ದೇನೆ ರೀ. ಇವತ್ತು ನಾನು ಈ ಒಂದು ಮೂರು ಮೊಟ್ಟೆಯಲ್ಲಿ ಎಗ್ ಬುರ್ಜಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅಂದರೆ ಇದು ತುಂಬ ಬೇಗ ಆಗುವಂಥದ್ದು ರೀ, ಟೇಸ್ಟ್ ಆಗುವಂಥದ್ದು ಎಗ್ ಬುರ್ಜಿ. ಇವತ್ತು ನಾನು ಇದೊಂದು ಟೇಸ್ಟ್ ಆದಂಥ ಎಗ್ ಬುರ್ಜಿಯನ್ನು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತು ನೀವು ಕಮೆಂಟ್ ಮಾಡಿದ್ರಿ ಇದಕ್ಕೆ ಬೆಂಡೆಕಾಯಿಗೆ, ನಿಮಗೂ ತುಂಬ thanks. ಇನ್ನು ನಮ್ಮದು ಒಳ್ಳೆ ಒಳ್ಳೆ ರೆಸಿಪಿಗಳಿದ್ದಾವೆ, ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನಾವು ಎಗ್ ಬುರ್ಜಿ ಮಾಡೋಣ. ನಾನಿಲ್ಲಿ ಒಂದು ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ ರೀ. ಇವಾಗ ನಮ್ಗೆ ಸ್ವಲ್ಪ ಆಯಿಲ್ ಬಿಸಿಯಾಗಿದೆ ರೀ. ಇದಕ್ಕೆ ನೋಡಿರಿ, ಒಂದು ಸ್ವಲ್ಪನೇ ನಾನು ಒಂದು ಮೂರು ಚಕ್ಕೆ, ಮೂರು ಲವಂಗ, ಒಂದು ಸಣ್ಣ ಪೀಸು ಏಲಕ್ಕಿ ಚಕ್ಕೆ, ಒಂದೇ ಒಂದು ಏಲಕ್ಕಿ. ಇದಕ್ಕೆ ನೋಡಿರಿ ನಾನು ಈರುಳ್ಳಿಯನ್ನು ಫ್ರೈ ಮಾಡ್ಕೋಬೇಕ್ರಿ. ನಾನಿದು ಮೀಡಿಯಮ್ದು ಎರಡು ಈರುಳ್ಳಿ ಸ್ವಲ್ಪನೇ ನಾನು ತರಿ ತರಿಯಾಗಿ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ನಾನು ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೇನೆ ರೀ. ಅಂದರೆ ಇದು ನಮಗೆ ಎಗ್ ಬುರ್ಜಿ ಮಾಡಲಿಕ್ಕೆ ಸ್ವಲ್ಪ ಗ್ರೇವಿ ಥರ ಮಾಡ್ತಾಯಿದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪನೇ ಇದು ನಾನು ಬಾಡಿಸ್ಕೊಂಡಂಗೆ ಆಗಿದೆ ರೀ. ಸ್ವಲ್ಪ ಇದು ಗೋಲ್ಡನ್ ಬ್ರೌನ್ ಆಗಬೇಕ್ರಿ, ಅಂದರೆ ನಮಗೆ ಇದೇ ಒಳ್ಳೆ ಟೇಸ್ಟ್ ಕೊಡೋವಂಥದ್ದು. ಹಾಗಾಗಿ ಇದು ಇನ್ನೊಂದು ಸ್ವಲ್ಪನೇ ನಾವು ಗೋಲ್ಡನ್ ಬ್ರೌನ್ ಬರೋ ತನಕ ನೋಡಿರಿ ಸ್ವಲ್ಪನೇ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ಮೂರು ಮೊಟ್ಟೆ ಅವಲ್ರಿ, ಇದನ್ನು ಒಡೆದ್ಬಿಟ್ಟು ನಾವು ಇಲ್ಲೊಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಇವಾಗ ನಾ ಇಲ್ಲಿ ಮೂರು ಮೊಟ್ಟೆನ ಒಡೆದು ಹಾಕ್ಕೊಂಡಿದ್ದೀನಿ ರೀ. ಇವಾಗ ನಂದಿಲ್ಲಿ ಸ್ವಲ್ಪನೇ ಇದು ಬಾಡಿಸ್ಕೊಂಡಂಗೆ ಆಗಿದೆ, ನೋಡ್ಬೋದು ರೀ. ನಮ್ಮದು ಕಲರೆಲ್ಲ ಚೇಂಜ್ ಆಗಿದೆ, ಈರುಳ್ಳಿ ಸ್ವಲ್ಪ ಹಾಫ್ ಫ್ರೈ ಆಗಿದೆ. ಇಲ್ಲಿ ಒಂದು ಮೀಡಿಯಮ್ ಸೈಜಿಂದು ಎರಡು ಟೊಮೆಟೊವನ್ನು ತೊಗೊಂಡು ಈ ಥರ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇದನ್ನು ನಾವು ಇದಕ್ಕೆ ಹಾಕ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಟೊಮೆಟೊ ಪ್ಯೂರಿಯನ್ನು ಹಾಕಿದ್ಮ್ಯಾಗೆ, ಈ ಟೊಮೆಟೊ ಪ್ಯೂರಿ ಹಾಕಿದ್ಮ್ಯಾಗ ಹಸಿ ವಾಸನೆ ಹೋಗೋ ತನಕನೂ ಇದನ್ನು ನಾವು ಸ್ವಲ್ಪ ಫ್ರೈ ಮಾಡೋಣ ರೀ. ನೋಡ್ಬೋದು, ಸ್ವಲ್ಪ ಇದರೊಳಗೆ ನಮ್ಮದು ನೀರಿನ ಅಂಶ ಕಡಿಮೆ ಆಗೋ ಥರ ಫ್ರೈ ಮಾಡೋಣ. ಈ ಮೊಟ್ಟೆಗೆ ನೋಡಿರಿ, ಸ್ವಲ್ಪನೇ ನಾನಿಲ್ಲಿ ಒಂದು ಎಂಟು ಹತ್ತು ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೇನೆ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿನೂ ಹಾಕೋಬೋದು. ಇದಕ್ಕೆ ನೋಡಿರಿ ಸ್ವಲ್ಪನೇ ನಾನು ಉಪ್ಪನ್ನು, ಅಂದರೆ ಸ್ವಲ್ಪನೇ ಉಪ್ಪು ಹಾಕ್ತಾಯಿದ್ದೀನಿ, ನೋಡಿ ಹಾಕೋಬೋದು ರೀ. ಇವಾಗ ಇದಕ್ಕೆ ನೋಡಿರಿ ಒಂದು ಕಾಲು ಚಮಚದಷ್ಟು ಅರಿಶಿಣವನ್ನು ಹಾಕೋತಾ ಇದ್ದೇನೆ ರೀ. ಇದನ್ನು ನಾವು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡೋಣ. ನಿಮ್ಮ ಹತ್ರ ಇದು ಲಿಂಬೆಹಣ್ಣು ಇತ್ತು ಅಂದರೆ ಅದನ್ನು ಸಹ ಹಾಕ್ಕೋಬೋದು ರೀ. ಇದನ್ನು ಈ ಥರನೇ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಇದನ್ನು ಈ ಥರನೇ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಇದೆಲ್ಲನೂ ಚೆನ್ನಾಗಿ ನಾವು ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೇವೆ. ಇವಾಗ ಕೊನೆಯದಾಗಿ ಒಂದೆರಡು ಹಸಿಮೆಣ್ಸಿನ್ಕಾಯಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ, ಹಾಕ್ಕೊಂಡಿದ್ದೀನಿ. ಇದು ಆಪ್ಷನು, ನಿಮಗೆ ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ನಮ್ಮದು ಸ್ವಲ್ಪನೇ ಇದು ಬಾಡಿಸ್ಕೊಂಡಿದ್ದೇವೆ, ನೀರಿನ ಅಂಶ ಎಲ್ಲ ಕಡಿಮೆ ಆಗಿದೆ, ನೋಡ್ಬೋದು ರೀ.
ಇವಾಗ ಇದಕ್ಕೆ ನೋಡ್ರಿ ನಾವು ಸ್ವಲ್ಪನೇ ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ. ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಕಾಲು ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕೊಂಡಿದ್ದೇನೆ ರೀ. ಇವಾಗ ಇದಕ್ಕೆ ನೋಡ್ರಿ ಒಂದು ಕಾಲು ಚಮಚದಷ್ಟು ಖಾರಕ್ಕೆ ಅಂಥೇಳಿ ರೆಡ್ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಕೋತಾ ಇದ್ದೀನಿ ರೀ. ಅಂದರೆ ಇದಕ್ಕೆ ಕಲರು ಚೆನ್ನಾಗಿ ಬರ್ಬೇಕು ನೋಡ್ರಿ. ಇವಾಗ ಇದಕ್ಕೆ ನೋಡ್ರಿ ಒಂದು ಕಾಲು ಚಮಚದಷ್ಟು ನಾವು ಮೊಟ್ಟೆಗನ್ನ ಹಾಕಿದ್ದೆವು, ಇದಕ್ಕೂ ಹಾಕ್ತಾ ಇದ್ದೀವಿ ರೀ. ಇದನ್ನು ಇದ್ರೊಟ್ಟಿಗೆ ಸ್ವಲ್ಪ ನಾವು ಬಾಡಿಸ್ಕೊಳ್ಳೋಣ್ರಿ. ಅಂದರೆ ಇದು ಸ್ವಲ್ಪ ಚೆನ್ನಾಗಿ ಇದ್ರೊಟ್ಟಿಗೆ ಹೊಂದ್ಕೋಬೇಕು. ಇವಾಗ ಇದಕ್ಕೆ ಒಂಚೂರು ಉಪ್ಪನ್ನು ಹಾಕೊಳ್ಳೋಣ್ರಿ. ನೋಡ್ಬೋದು ಒಂದು ಸ್ವಲ್ಪನೇ, ಅಂದರೆ ಒಂದು ಕಾಲು ಚಮಚದಷ್ಟು ನೋಡಿ. ನಾವು ಮತ್ತೆ ಬೇಕಿದ್ದರೆ ಹಾಕೊಂಡ್ರೆ ಬರ್ತದ್ರಿ. ಇವಾಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ ಮಸಾಲ ಹಾಕೋದು. ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪನೇ ನಾನು ಇದು ಸ್ವಲ್ಪನೇ ಕುಟ್ಬಿಟ್ಟು ಇಟ್ಕೊಂಡಿದ್ದೀನಿ ಜಿಂಜರು ಮತ್ತು ಗಾರ್ಲಿಕ್ಕು. ಅಂದರೆ ಒಂದು ಐದು ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಿನಷ್ಟು ಶುಂಠಿಯನ್ನು ಎರಡು ಮಿಕ್ಸ್ ಮಾಡಿ ಈ ಥರ ಕುಟ್ಟಿ ಇಟ್ಕೊಂಡಿದ್ದೇನೆ ರೀ. ನಮ್ಮದು ಇದು ಮಸಾಲೆದು ಫ್ಲೇವರ್ ಚೆನ್ನಾಗಿ ಬರ್ತಾ ಇದೆ ರೀ. ಇವಾಗ ಈ ನಮ್ಮದು ಮಸಾಲ ಫ್ಲೇವರ್ ಬರಬೇಕಾದ್ರೆ ನಾವು ಟೊಮೆಟೊನ ಪ್ಯೂರಿ ಮಾಡ್ಕೊಂಡಿದ್ದೆ ನೋಡಿರಿ, ಸ್ವಲ್ಪನೇ ನೀರನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಇದನ್ನು ನಾವು ಚೆನ್ನಾಗಿ ಇದರೊಟ್ಟಿಗೆ ಚೆನ್ನಾಗಿ ಒಂದು ಸ್ವಲ್ಪನೇ ಬೇಯಿಸ್ಕೋಬೇಕಾಗತ್ತೆ ರೀ. ಅಂದರೆ ನಮ್ಮದು ಇದು ಚೆನ್ನಾಗಿ ಮಸಾಲೆ ಇದ್ರ ಜೊತೆಗೇ ಒಂದು ಐದು ನಿಮಿಷ ಬೆಂದರೆ ಸಾಕು. ಇಲ್ಲಿ ನಾನು ತವಾನ ಇಟ್ಕೊಂಡಿದ್ದೀನಿ ರೀ, ದೋಸೆ ತವಾ. ಇದಕ್ಕೆ ಸ್ವಲ್ಪನೇ ನಾನು ಒಂದೆರಡು ಸ್ಪೂನು ಆಯಿಲ್ ಹಾಕೋತಾ ಇದ್ದೀನಿ ರೀ. ಇವಾಗ ಸ್ವಲ್ಪ ಇದನ್ನು ಆಯಿಲು ಬಿಸಿ ಮಾಡ್ಕೊಂಡಿದ್ದೀನಿ ರೀ. ನಮ್ಮದು ಆಯಿಲು ಬಿಸಿ ಆಗ್ತಾ ಇದ್ದಾಗೇ ನಾವು ಇದರೊಳಗೆ ನಾವು ಇದನ್ನು ಹಾಕ್ಕೊಳ್ಳೋಣ ರೀ. ತುಂಬ ಹೈ ಬಿಸಿ ಮಾಡಬೇಡ್ರಿ, ಸ್ವಲ್ಪನೇ ಬಿಸಿ ಆದಾಗ ಈ ಥರ ಹಾಕ್ಕೊಳ್ಳಿ. ಇವಾಗ ನೋಡಿರಿ ಇದು ಆಮ್ಲೆಟ್ ಥರನೇ ಆಗುತ್ತೆ. ಇದು ಸ್ವಲ್ಪನೇ ಈ ಥರನೇ ಇದ್ದಾಗೆ ಈ ಥರನೇ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಇದು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನು ಈ ಥರನೇ ನೋಡ್ಬೋದು ರೀ. ತುಂಬಾ ಟೇಸ್ಟ್ ಅಂದರೆ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಇದು ನೋಡಿರಿ ಹಾಫ್ ಫ್ರೈ ಮಾಡ್ಕೋಬೇಕು. ಇನ್ನೂ ಸ್ವಲ್ಪ ಹಸಿ ಹಸಿ ಇದೆ. ನಾನಿವಾಗ ಇದನ್ನು ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೇನೆ. ಅಂದರೆ ಇದನ್ನು ನಾನು ಪೂರ್ತಿ ಫ್ರೈ ಮಾಡಲಿಲ್ಲ, ಇನ್ನೊಂದು ಸ್ವಲ್ಪ ಇದು ಮೊಟ್ಟೆ ಒಳಗೆ ಹಸಿ ಹಸಿನೇ ಇದೆ ರೀ. ಇವಾಗ ನಮ್ಮದು ಇದು ಖಾರ ನೋಡಿರಿ ಚೆನ್ನಾಗಿ ಬೆಂದಿದೆ. ಇದನ್ನು ಇವಾಗ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ದು ಇದಕ್ಕೆ ಹಾಕೊಳ್ಳೋಣ. ಇವಾಗ ನಾವು ಹಾಕಿದ್ಮೇಲೆ ಇದನ್ನು ಈ ಥರನೇ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಅಂದರೆ ನಿಮಗೆ ಬೇಕಿತ್ತು ಅಂತಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಮಗೆ ಇದು ಸೈಡ್ ಡಿಶ್ ಆಗಿ ನಾವು ಇದನ್ನು ಮಾಡ್ತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ಸ್ವಲ್ಪ ನಾನು ಕಸ್ತೂರಿ ಮೆಂತ್ಯ ಹಾಕ್ತಾ ಇದ್ದೀನಿ. ಇವಾಗ ನಾನು ಕಸ್ತೂರಿ ಮೆಂತ್ಯ ಹಾಕಿದ್ಮೇಲೆ ನೋಡಿರಿ ಸ್ವಲ್ಪನೇ ಇದನ್ನು ಈ ಥರನೇ ಬಾಡಿಸ್ಕೊಂಡ್ರೆ ಸಾಕ್ರಿ. ನಮ್ಮದಿದು ಎಗ್ ಬುರ್ಜಿ ರೆಡಿಯಾಗಿದೆ ನೋಡ್ಬೋದು ರೀ. ನಮ್ಮದಿದು ಇವಾಗ ರೆಡಿ ಆಗಿದೆ ರೀ. ನಾನು ಇದನ್ನು ಸ್ಟವನ್ನು ಇವಾಗ ಆಫ್ ಮಾಡ್ತಾ ಇದ್ದೀನಿ. ಇವಾಗ ನಮ್ಮದು ರೆಡಿ ಆಗಿದೆ. ನೀವು ಮನೆಯಲ್ಲಿ ಇದೇ ಥರನೇ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಇರುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.